ಮೊದಲನೇದಾಗಿ ನಮ್ಮ ಮಂಡಿಕಲ್ಲು ತೇರು ಅಂದ್ರೆ ಒಂದು ಪ್ರಸಿದ್ಧವಾದಂತ ಒಂದು ತೇರು ಇದು ಮಂಡಿಕಲ್ಲು ಅಂದ್ರೆ ಒಂದು ಪ್ರಸಿದ್ಧವಾದಂತ ತೇರು ಇಂಥ ಜಾಗದಲ್ಲಿ ಇವತ್ತು ತೇರಿಗೆ ಎಲ್ಲ ಗ್ರಾಮಸ್ಥರು ಕರೆದಿದ್ರು ಅದರಿಂದ ಆ ದೇವರ ದರ್ಶನವನ್ನು ಪಡೆದು ನಾನು ನನ್ನ ಜೊತೆಗೆ ನಮ್ಮ ಈ ಭಾಗದ ನಾಯಕರಾದಂತಹ ಅವರು ನಮ್ಮ ಹಿರಿಯರಾದಂತಹ ಅನಿಲನ್ನವರು ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ಈ ದೇವಸ್ಥಾನದಲ್ಲಿ ದೇವರು ಪ್ರಾರ್ಥನೆ ಮಾಡಿದ್ದೀವಿ ಒಳ್ಳೆ ಮಳೆಯಾಗ್ಲಿ ಬೆಳೆಯಾಗ್ಲಿ ಆ ಚೌಡೇಶ್ವರ ತಾಯಿ ನಮ್ಮ ಜಿಲ್ಲೆಯ ಎಲ್ಲ ಜನವನ್ನು ಕಾಪಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಒಳ್ಳೇದಾಗುತ್ತೆ ಅಂತ ಚೌಡೇಶ್ವರಿ ತಾಯಿ ಮೇಲೆ ನಂಬಿಕೆ ಇದೆ ಹೌದು ಇವಾಗ ಬೆಳಗ್ಗೆ ನಾನು ನಮ್ಮ ಒಕ್ಲೇರಿಗೆ ಹೋಗಿದ್ದೆ ಒಕ್ಲೇರಿಯಲ್ಲಿ ತೇರು ನೋಡ್ಕೊಂಡು ಆಮೇಲೆ ನಮ್ಮ ಚುಂಚುದೇನಹಳ್ಳಿಗೆ ಬಂದು ಅಲ್ಲಿ ದೇವಸ್ಥಾನದ ಪೂಜೆ ನೋಡಿಕೊಂಡು ಕೋಲಾರಲ್ಲಿ ಕಾರ್ಯಕ್ರಮ ನೋಡಿ ಬೆಳಗ್ಗೆ ಅಲ್ಲಿಂದ ಉತ್ನೂರ್ ತೇರು ನೋಡ್ಕೊಂಡು ಇವಾಗ ಮಂಡಿಕಲ್ ತೇರಿಗೆ ಬಂದಿದ್ದೀವಿ ನಾನು ಏನಂದ್ರೆ ಇದು ಇವತ್ತಿಂದ ಬರ್ತಾ ಇರೋದಲ್ಲ ಇಪ್ಪತ್ತು ನೀವು ಬರದೇ ಇರೋಕ್ ಮುಂಚೆಯಿಂದ ನಾನು ಬರ್ತಾ ಇದ್ದೀನಿ ದೇವಸ್ಥಾನಗಳಿಗೆ ನೀವು ಬರದೇ ಇರೋ ಮುಂಚೆ ನಾನು ಬರ್ತಾ ಇದ್ದೀನಿ ಅದರಿಂದ ಯಾವತ್ತು ನನ್ನ ರೆಗ್ಯುಲರ್ ಬರುವಂತದ್ದು ಇದನ್ನ ದೇವರ ಆಶೀರ್ವಾದ ಪಡೆಯುವಂಥದ್ದು ಅದು ಖಂಡಿತವಾಗ್ಲೂ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಮುಳ್ಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನದಲ್ಲಿ ಎಲ್ಲೇ ಕರ್ತರೂನು ನಾನು ಖಂಡಿತವಾಗಿ ಮ್ಯಾಕ್ಸಿಮಮ್ ಆಗಿ ಅಟೆಂಡ್ ಮಾಡ್ತೀನಿ